SIT ಮಾಡಬೇಕು ಅಂತ ಹೇಳ್ತೇನೆ, ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ ಈ ಕೇಸಲ್ಲಿ?
ಅವ್ರು ಹೇಳ್ತಾ ಇರ್ತಾರೆ, SIT ಹೇಳ್ತಾರೆ, CBI ಹೇಳ್ತಾರೆ, CID ಹೇಳ್ತಾರೆ. ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಕೊಳ್ತಾ ಹೋದರೆ ಆಡಳಿತ ನಡೆಸೋದಿಲ್ಲ, ಅವ್ರು ನಡ್ಸೋಕ್ಕಾಗೋದಿಲ್ಲ. ನಾವು ಹೇಳಿದಾಗ ಅವ್ರು ಕೇಳಿದ್ರ? ನಾವು ಅನೇಕ ಸಾರಿ ನಾವು ವಿರೋಧ ಪಕ್ಷದಲ್ಲಿದ್ದಾಗ ನಾವು ಹೇಳಿದ್ವಪ್ಪ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ನಮ್ಮನ್ನು ಕೇಳಿ ಏನು ಆಡಳಿತ ಮಾಡ್ತಾಯಿದ್ರು ಅವರು? ನಾವು ಈ ರಾಜ್ಯದ ಜನರಿಗೆ ಏನು ಮಾತು ಕೊಟ್ಟಿದ್ದೇವೆ, ಒಂದು ಒಳ್ಳೆಯ ಆಡಳಿತ ಕೊಡ್ತೇವೆ, ಜನಪರವಾದ ಆಡಳಿತ ಕೊಡ್ತೇವೆ ಅಂತ ಹೇಳಿದ್ದೇವೆ, ಆ ಕೆಲಸ ಮಾಡ್ತೀವಿ.
SIT ಮಾಡಬೇಕು ಅಂತ ಹೇಳ್ತೇನೆ, ಮಾಡ್ತಿಲ್ಲ, ಯಾಕೆ ಮಾಡ್ತಿಲ್ಲ ಈ ಕೇಸಲ್ಲಿ?
ಅವ್ರು ಹೇಳ್ತಾ ಇರ್ತಾರೆ, SIT ಹೇಳ್ತಾರೆ, CBI ಹೇಳ್ತಾರೆ, CID ಹೇಳ್ತಾರೆ. ಅವ್ರು ಹೇಳಿದ್ದೆಲ್ಲ ನಾವು ಕೇಳ್ಕೊಳ್ತಾ ಹೋದರೆ ಆಡಳಿತ ನಡೆಸೋದಿಲ್ಲ, ಅವ್ರು ನಡ್ಸೋಕ್ಕಾಗೋದಿಲ್ಲ. ನಾವು ಹೇಳಿದಾಗ ಅವ್ರು ಕೇಳಿದ್ರ? ನಾವು ಅನೇಕ ಸಾರಿ ನಾವು ವಿರೋಧ ಪಕ್ಷದಲ್ಲಿದ್ದಾಗ ನಾವು ಹೇಳಿದ್ವಪ್ಪ, ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ. ನಮ್ಮನ್ನು ಕೇಳಿ ಏನು ಆಡಳಿತ ಮಾಡ್ತಾಯಿದ್ರು ಅವರು? ನಾವು ಈ ರಾಜ್ಯದ ಜನರಿಗೆ ಏನು ಮಾತು ಕೊಟ್ಟಿದ್ದೇವೆ, ಒಂದು ಒಳ್ಳೆಯ ಆಡಳಿತ ಕೊಡ್ತೇವೆ, ಜನಪರವಾದ ಆಡಳಿತ ಕೊಡ್ತೇವೆ ಅಂತ ಹೇಳಿದ್ದೇವೆ, ಆ ಕೆಲಸ ಮಾಡ್ತೀವಿ.